ನಮಸ್ಕಾರ. ಇವತ್ತು ಐತಿಹಾಸಿಕ ಶಿರಾನಗರದಲ್ಲಿ ಹಿಂದೂ ಮಹಾಗಣಪತಿಯ ಒಂದು ದೀಪಾಲಂಕಾರದ ಉದ್ಘಾಟನೆಯನ್ನು ಇವತ್ತು ಎಲ್ಲ ಸ್ವಪಕ್ಷವಾಗಿ, ಇಂಥ ಪಕ್ಷ ಅಂತಲ್ಲ, ಎಲ್ಲ ಪಕ್ಷದವರು ಸೇರಿ ಹಿಂದೂ ಮಹಾಗಣಪತಿಯ ಈ ಒಂದು ದೀಪಾಲಂಕಾರವನ್ನು ಇವತ್ತು ಉದ್ಘಾಟನೆ ಮಾಡಿದ್ವಿ. ಶುಭ ಸೂಚನೆ. ಇವತ್ತು ವಕ್ರತುಂಡ ವಿನಾಯಕನ ಒಂದು ಚತುರ್ಥಿಯ ದಿನ ಇವತ್ತು ಪ್ರತಿಷ್ಠಾಪನೆ ಕೂಡ ಆಗಿದೆ ಹಿಂದೂ ಮಹಾಗಣಪತಿ. ಈ ಒಂದು ದಿನದಲ್ಲಿ ನಾವು ದೀಪಾಲಂಕಾರ ಕೂಡ ಮಾಡಿದ್ದೀವಿ. ಎಲ್ಲರ ಸಹಕಾರದೊಂದಿಗೆ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಟ್ಟಿದ್ದೀವಿ. ನಾವು ಕೇಳ್ಕೊಳ್ಳೋದಿಷ್ಟೇ, ಹಿಂದೂ ಮಹಾಗಣಪತಿ ಅಂತಂದರೆ ಒಂದೇ ಇದಕ್ಕೆ ಸೀಮಿತ ಆಗಿಲ್ಲ. ಎಲ್ಲ ನಮ್ಮ ಸಮಸ್ತ ಹಿಂದೂಗಳು ಸೇರಿ, ಸಮಸ್ತ ಎಲ್ಲರೂ, ಯಾವುದೇ ಪಕ್ಷ ಆಗಿರ್ಬೋದು, ಯಾವುದೇ ಇಲ್ಲ, ಇಲ್ಲಿ ಯಾವುದೇ ಭೇದ ಭಾವ ಇಲ್ಲ. ಪ್ರತಿಯೊಬ್ಬರು ನಮ್ಮ ಮುಸಲ್ಮಾನ್ ಬಾಂಧವರು ಹಾಗೂ ನಾವು ಎಲ್ಲರೂ ಸೇರಿ ಮಾಡುವಂತಹ ಕಾರ್ಯಕ್ರಮ ಈ ಒಂದು ಹಿಂದೂ ಮಹಾಗಣಪತಿಯಾಗಿದೆ. ಸತತ 8 ವರ್ಷಗಳಿಂದ ಅದ್ಧೂರಿಯಾಗಿ ಮಾಡ್ಕೊಂಬಂದಿದ್ದೀವಿ. ಅದೇ ರೀತಿ ಈಗ 9ನೇ ವರ್ಷಕ್ಕೆ ಕಾಲಿಟ್ಟಿದ್ದೀವಿ. 9ನೇ ವರ್ಷದಲ್ಲೇ ಶುಭ ಸೂಚನೆಯಾಗಿ ಇವತ್ತು ದೀಪಾಲಂಕಾರವನ್ನು ಉದ್ಘಾಟನೆ ಮಾಡಿದ್ದೀವಿ. ನಿಮ್ಮ ಒಂದು ಸಹಕಾರ ಇಲ್ಲ ಅಂತಂದರೆ ಈ ಒಂದು 8 ವರ್ಷ ನಾವು ಏನೂ ಮಾಡೋಕ್ಕಾಗ್ತಾ ಇರಲಿಲ್ಲ. 9ನೇ ವರ್ಷ ಇದನ್ನ ಅದ್ಧೂರಿಯಾಗಿ ಮಾಡಬೇಕು ಅಂತ ಹೇಳಿ ನಾವೆಲ್ಲ ಪ್ಲಾನ್ ಮಾಡ್ಕೊಂಡಿದ್ದೀವಿ. ಅದೇ ರೀತಿ ಎಲ್ಲ ಇಲಾಖೆಯವರಾಗಿರ್ಬೋದು ನಮಗೆ ಸಹಕಾರವನ್ನು ಕೊಟ್ಟು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊತಾ ಇದ್ದೀವಿ.
ಇವತ್ತು ಒಂದೇ ಒಂದು ವಿಚಾರ, ಇವತ್ತು ನಮ್ಮ ಜನಪ್ರಿಯ ಶಾಸಕರು TB Jayachandra ಸಾಹೇಬರು ಇವತ್ತು ಬರಬೇಕಾಯಿತು. ಅನಿವಾರ್ಯ ಕಾರಣಗಳಿಂದ ಅವರು ಬರೋಕ್ಕಾಗಲಿಲ್ಲ. ಬಿಸಿ ಏನೋ ಅವರ ಕಾರ್ಯಕ್ರಮ ಚೇಂಜ್ ಆಯಿತು, ಬರೋಕ್ಕಾಗಲಿಲ್ಲ. ಅದ್ರ ಬದಲಾಗಿ ನಾವೆಲ್ಲ ಸೇರಿಕೊಂಡು ಪಕ್ಷಾತೀತವಾಗಿ ಇವತ್ತೇನು ಹಿಂದೂ ಮಹಾಗಣಪತಿಗೆ ಎಲ್ಲ ಜ್ಯೋತಿ ಬೆಳಗುವ ಮೂಲಕ ಎಲ್ಲ ಚಾಲನೆ ಮಾಡಿದ್ದೀವಿ. ಸಾಹೇಬರು ಬರಬೇಕಾಯ್ತು, ಬರೋಕ್ಕಾಗಲಿಲ್ಲ. ಅದು ಕ್ಷಮೆ ಇರಲಿ. ಸಾಹೇಬರು ಇನ್ನು ಮುಂದಿನ ದಿನಗಳಲ್ಲಿ ಹಿಂದೂ ಮಹಾಗಣಪತಿ ಜೊತೆ ಇದ್ದೇ ಇರ್ತಾರೆ. ಹಿಂದೂ ಮಹಾಗಣಪತಿ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಡ್ತಾರೆ ಅಂತ ಈ ಮೂಲಕ ತಿಳಿಸ್ತೀನಿ.